Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ನನ್ನ ಒಂದು ಪಾಡ್ಕಾಸ್ಟ್ ರಿಲೀಸ್ ಆಗಿದೆ. ಎಷ್ಟು ಜನ ಅದನ್ನು ನೋಡಿದಿರೋ ಗೊತ್ತಿಲ್ಲ. ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಪೋಸ್ಟು ನಾನು ಹಾಕಿದ್ದೀನಿ. ಇಲ್ಲ ಲಿಂಕ್ ಬೇಕು ಅಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಾನು ಕೊಟ್ಟಿರ್ತೀನಿ, ಅಥವಾ ನೀವು ಮೆಸೇಜ್ ಕಳಿಸಿ, ಲಿಂಕು ಸಹ ಕಳಿಸ್ತೀನಿ. You can watch. And ಇನ್ನೂ ಒಂದು ಅಪ್ಡೇಟ್ ಏನು ಅಂದರೆ, ಫೈವ್ ಫೈವ್ ಪೋರ್ಟಲಲ್ಲಿ ಮಾಡಿದಂಥ ಮನಿ ಅಟ್ರಾಕ್ಷನ್ ಕ್ಲಾಸ್ ತುಂಬಾ ಚೆನ್ನಾಗಿತ್ತು. ಎಲ್ಲ ಸ್ಟೂಡೆಂಟ್ಸೂ ಅಷ್ಟೇ, ಅಲ್ಲಿ ಅಟೆಂಡ್ ಮಾಡಿದಂತಹ ಎಲ್ಲರೂ ಒಳ್ಳೆಯ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನೀವು ಅದನ್ನು ಮಿಸ್ ಮಾಡದೆ ಅಟೆಂಡ್ ಮಾಡಿ, ಆ ಒಂದು ವಿಷಯನ ನೀವು ಕಲ್ತ್ಕೊಂಡು ನಿಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮೂರನೇ ವಿಷಯ, ಕೆಲವೊಬ್ಬರು ಬ್ರಾಸ್ಲೆಟ್ ಅಥವಾ ರಿಂಗ್ ಅಥವಾ ಇನ್ನೇನಾದರೂ ಆರ್ಡರ್ ಮಾಡಿದಾಗ, ಎಲ್ಲರೂ ಅಲ್ಲ, ಒಂದು ವ್ಯಕ್ತಿ ಅವ್ರು, ಅದನ್ನು ಹೇಳ್ತೀನಿ ನಾನು, ಅವರು ಎಲೆಕ್ಟ್ರಾನಿಕ್ ಸಿಟಿಯಿಂದನೇ ನನಗೆ ಆರ್ಡರ್ ಕೊಟ್ಟಿದ್ದು. ಹೆಸರು ತಗೊಂಡ್ರೆ ಮತ್ತೆ ವ್ಯಕ್ತಿಗೆ ಬೇಜಾರಾಗತ್ತೆ, ಹೇಳ್ತಾ ಇದ್ದೀನಿ. ಪೈರೈಟ್ ರಿಂಗ್ ಅಂದರೆ ಹಿಂಗೆ ಬರೋದು. ನಾನು ಹಾಕಿದ್ದೀನಿ ನೋಡಿ. ಇದು ಎಷ್ಟು ಜನಕ್ಕೆ ನಾಲೆಡ್ಜ್ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಪೈರೈಟ್ ಡೈಮಂಡ್ ಕಟ್ ಒಂದು ಕೊಡ್ತೀನಿ. ಇನ್ನೊಂದು ಇದು ರಾ ಪೈರೈಟ್. ಇದು ರಾ ಪೈರೈಟ್ ಹಿಂಗೆ ಬರುತ್ತೆ. ತುಂಬ ಸತಿ ನಾನು ಮೆನ್ಷನ್ ಮಾಡ್ತೀನಿ, ಇದು ಸಿಲ್ವರ್ ಅಲ್ಲ, ಇದು ನಾರ್ಮಲ್ ಅಲಾಯ್ ಮೆಟಲ್ಲು. ಇದನ್ನು ನಿಮ್ಗೆ ನೋಡಿದಾಗ ಹಳೆ ಥರ ಅನ್ಸತ್ತೆ, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ. ಆ ವ್ಯಕ್ತಿ ನನಗೆ ನೀವು ಯೂಸ್ ಮಾಡಿರೋದು ಕೊಟ್ಟಿದ್ದೀರಾ, ಹಳೇದು ಕೊಟ್ಟಿದ್ದೀರಾ ಅಂತೆಲ್ಲ ಹತ್ಕೊಂಡು ಮೆಸೇಜ್ ಹಾಕಿದ್ರು. ಸೊ ನಾನಿಲ್ಲಿ ಕ್ಲಿಯರ್ ಮಾಡ್ತಿದ್ದೀನಿ, ಯಾಕೆಂದರೆ ಪೈರೈಟ್ ಅನ್ನುವಂಥದ್ದು ಸ್ವಲ್ಪ ಇದಾದಮೇಲೆ ಬ್ಲ್ಯಾಕ್ ಎಡ್ಜಸ್ಸಲ್ಲಿ ಬ್ಲ್ಯಾಕ್ ಬಂದೇ ಬರುತ್ತೆ. ನನ್ನ ಹತ್ರನೇ ಎಲ್ಲ, ನೀವು ಯಾವುದೇ ಆನ್ಲೈನ್ ಸ್ಟೋರಲ್ಲಿ ಹೋದ್ರೂ ಅದ್ರ ಕ್ಯಾಟಗರಿ ಹಾಗೆ ಇರೋದು. ಆಮೇಲೆ ಇದು ಸೆವೆನ್ ಚಕ್ರ ಬ್ರಾಸ್ಲೆಟ್. ನೀವಿಲ್ಲಿ ನೋಡಬಹುದು, ಕೆಲವೊಂದು ಕ್ರಿಸ್ಟಲ್ ಈ ಥರ ಶೇಡ್ ಬಂದೇ ಬರುತ್ತೆ. ಒಂದೇ ಥರ ಫಾರ್ಮ್ ಆಗಿ ಈ ಥರ ಇರುತ್ತೆ ಅಂದರೆ ಅದು ಎಲ್ಲ ಕ್ರಿಸ್ಟಲ್ ನೋಡಿ ಇಲ್ಲಿ ಇಲ್ಲೂ ಇದೆ. ಸೊ ಇದು ಕ್ರಿಸ್ಟಲ್ ಫಾರ್ಮೇಷನ್, ಅದು ಹಾಗೆ ಆಗಿರೋದು ನೋಡಿ. ಇದೆಲ್ಲ ಫಾರ್ಮೇಷನ್. ಮೇಡಮ್, ಕಲರ್ ಶೇಡ್ ಆಗಿದೆ, ಕಲರ್ ಎಲ್ಲ ಒಂದಕ್ಕೊಂದು ಟಚ್ ಆಗಿ ನೋಡಿ ಈ ಥರ. ಆ ವ್ಯಕ್ತಿಗೆ ಏನು ಗೊತ್ತಿದೆ, ಏನು ನಾಲೆಡ್ಜ್ ಇದೆ ಕ್ರಿಸ್ಟಲ್ಸ್ ಬಗ್ಗೆ? ಶೇಡಿಂಗ್ಸ್ ಇರುತ್ತೆ ಅಂದರೆ ಆ ವ್ಯಕ್ತಿ ನಂಬಕ್ ರೆಡಿ ಇಲ್ಲ. ಸೊ ನಾನು ಚಾನಲಲ್ಲಿ ಅದಕ್ಕೇನೆ ಓಪನ್ ಆಗಿನೇ ಹೇಳ್ತಾ ಇದ್ದೀನಿ. ಇದನ್ನು ನೀವು ಯಾರಾದರೂ ಎಕ್ಸ್ಪರ್ಟ್ ಹತ್ರನೂ ಹೋಗಿ ಕೇಳಬಹುದು, ಇಲ್ಲ ಗೂಗಲ್ ಮಾಡಿನೂ ನೋಡಬಹುದು. ಇದು ಕಲರ್ಸ್ ಶೇಡಿಂಗ್ಸ್ ಹಿಂಗೆ ಬರೋದು. ಇದು ನಾನು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. And it's hundred percent natural crystals. ನೀವು ಬೇಕಾದ್ರೆ ಲ್ಯಾಬ್ಗೆ ಹೋಗಿನೂ ಚೆಕ್ ಮಾಡಿಸ್ಕೋಬಹುದು. ಸೊ ಇದು ಒಂದು ಕ್ಲಾರಿಟಿ ಕೊಟ್ಟೆ. ಸೊ ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್.
ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೋತಾ ಇರಿ, ಅವರ ಯೋಚನೆ ಏನಾದರೂ ಮಾಡ್ತಾ ಇರಿ, ಅವ್ರ ಫೋಟೋನಾದರೂ ನೋಡಿ ನೋಡೋಣ ನಿಮ್ಮ ಪರ್ಸನ್. ಓಕೆ ಓಕೆ ನಿಮ್ಮ person current true deep feelings ಹೇಳುವಾಗ ಈ ವ್ಯಕ್ತಿ ಇತ್ತೀಚೆಗೆ ತುಂಬ ಡೌಟ್ ಪಡುವಂಥದ್ದನ್ನು ಶುರು ಮಾಡಿದ್ದಾರೆ. ಡೌಟ್ ಇನ್ the sense ನಿಮ್ಮ ಮೇಲೆ ಅಂತಲ್ಲ, ಅಂದರೆ ನೀವು ಯಾವುದೇ ಒಂದು ವಿಷಯನ ಹೇಳುವಾಗ, ಅಂದರೆ ನಿಮಗೆ ಹಣ ಬೇಕು ಅಂದರೆ ಎಸ್ ಇದು ನಿಮಗೆ ರಿಕ್ವೈರ್ಮೆಂಟ್ ಇದೆಯಾ, ಅದಕ್ಕೆ ಇಷ್ಟು ಒಂದು ಇಂಪಾರ್ಟೆಂಟ್ ಇದೆಯಾ, ನಿಮಗಿದು ಬೇಕಾ, ಆ ಥರದ ಕ್ವಶನ್ಸ್. ಡೌಟ್ ಅಂದರೆ ಕ್ಯಾರೆಕ್ಟರ್ ಆ ಥರ ಡೌಟ್ ಅಲ್ಲ. ಆಮೇಲೆ ನೀವು ಯಾವುದಾದ್ರೂ ಒಂದು ವಿಷಯಕ್ಕೆ ಹತ್ಕೊಂಡ್ರೆ ಅಥವಾ ಏನಾದ್ರೂ ತುಂಬ ಕಂಪಲ್ ಮಾಡಿದ್ರೆ ಅವರಿಗೆ ಅದು ನಾಟಕ ಅಂತ ಅನ್ನಿಸ್ತಾ ಇದೆ. ಸೊ ಇದರಿಂದ ನಿಮ್ಗೆ ಹೆಂಗೆ ಅನ್ನಿಸ್ತಿದೆ ಅಂದರೆ, ನಾನು ಮುಂಚೆಯಿಂದ ಹಿಂಗೆ ಇದ್ದಿದ್ದು, ಆದರೆ ನೀವು ನನ್ನ ಈಗ ತಪ್ಪು ಅರ್ಥ ಮಾಡ್ಕೋತಾ ಇದ್ದೀರಾ ಅನ್ನುವಂಥದ್ದು. ಆ ವ್ಯಕ್ತಿ ಪದೇ ಪದೇ ಹೇಳೋದು, ಇಲ್ಲ ನೀನು ನನ್ನನ್ನು ತುಂಬ ಅಂದರೆ ತೊಂದರೆ ಕೊಡ್ತಿದ್ಯಾ, ನೀನು ನನಗೆ ಹೇಳೋ ಹೇಳೋ ವಿಷಯನ ಕರೆಕ್ಟಾಗಿ ನನಗೆ ಹೇಳ್ತಾ ಇಲ್ಲ, ಈ ರೀತಿಯಾಗಿ ಈ ವ್ಯಕ್ತಿ ಬಿಹೇವ್ ಮಾಡ್ತಾ ಇರುವಂಥದ್ದು. ಮತ್ತೆ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ನೋಡಿ, ಇಲ್ಲಿ ಕಪ್ಪಲ್ ಅಂದರೆ ಎರಡೆರಡು ಡಾಟ್ ಒಂದ್ಸತಿ ಬರುತ್ತೆ, ಆದರೆ ಇಲ್ಲಿ ತ್ರೀ ತ್ರೀ ಒಂದ್ಸತಿ ಬರುತ್ತೆ. ಸೊ ಇಲ್ಲೆಲ್ಲೋ ಥರ್ಡ್ ಪಾರ್ಟಿ ಅವರನ್ನು ತುಂಬ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ ಅಂತಲೂ ಅನಿಸ್ತಾ ಇದೆ. ಥರ್ಡ್ ಪಾರ್ಟಿ ಇದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಥರ ಆ ಥರ ಆಗಿರಬಹುದು, ಅಥವಾ ಫ್ಯಾಮಿಲಿ ಮೆಂಬರ್ ಆಗಿರಬಹುದು, ಅಥವಾ ಕಾಮನ್ ಫ್ರೆಂಡ್ ಅಂತ ಇರ್ತಾರಲ್ಲ ಅವ್ರು ಆಗಿರಬಹುದು. ಈ ವ್ಯಕ್ತಿ ತುಂಬ ಡಿಸ್ಟರ್ಬ್ ಆಗಿ ಇರುವಂಥದ್ದು. ಇಲ್ಲಿ ನನಗೆ ಒಂದು ಆ್ಯರೋ ಮಾರ್ಕ್ ಫಾರ್ಮ್ ಆಯಿತು. ಆ್ಯರೋ ಮಾರ್ಕ್ ಅಂತ ಅಂದ ತಕ್ಷಣ ನನಗಿಲ್ಲಿ ನೆನಪಾಗ್ತಾ ಇರುವಂಥದ್ದು ಕ್ಯೂಪಿಡ್, ಅಂದರೆ ಲವ್ ಏಂಜಲ್ ಅಂತ ಕರಿತೀವಲ್ಲ ಕ್ಯೂಪಿಡ್, ಆ ಥರದ್ದು. ಎಸ್, ಈಗ ಒಂದು ಹಾರ್ಟ್ ಬರೆದು ಒಂದು ಬಾಣ ಬರೋದ್ರೆ ಅದು ಮುಂಚೆಲ್ಲ ಹಾಗೆ ಸಿಂಬಾಲ್ ಇರ್ತಾ ಇದ್ದಿದ್ದು ಲವ್ ಸಿಂಬಾಲ್, ಈಗೂ ಹಂಗೆ ಇರೋದು. ಎಸ್, ಆ ಒಂದು ಸಿಂಬಾಲ್ ಮೇ ಬಿ ಅವರು ನಿಮಗೆ ಮುಂಚೆ ಪ್ರೀತಿ ಮಾಡುವಾಗ ತುಂಬ ಕಳಿಸಿದ್ದಾರೆ, ನೀವು ಅವ್ರಿಗೆ ಹೇಳಿದ್ದೀರಾ, ಕಳಿಸಿದ್ದೀರಾ, ಅಥವಾ ಲವ್ ಹಾರ್ಟ್ ಹಾರ್ಟ್ ಸಿಂಬಾಲ್ಸ್ನ ಮೇ ಬಿ ಮೆಸೇಜಸಲ್ಲಿ ನೀವು ಜಾಸ್ತಿ ಎಕ್ಸ್ಚೇಂಜ್ ಮಾಡ್ಕೋತೀರಾ ಅಂತ ಅನ್ಸುತ್ತೆ. ಆದರೆ ಈಗ ಹೆಂಗಾಗಿದೆ ಅಂದರೆ ಆ ಒಂದು ಆ್ಯರೋ ಮಾರ್ಕ್, ಆ್ಯರೋ ಅನ್ನೋದು ಏನಿದೆಯಲ್ಲ ಎಲ್ಲ ನಿಮಗೆ ತೋರಿಸ್ತಾ ಇರೋವಂಥದ್ದು, ಅಥವಾ ಚುಚ್ಚಿ ಮಾತಾಡೋದು, ಪೋಕ್ ಮಾಡೋದು ಅಂತಾರಲ್ಲ, ಆ ರೀತಿ ನಿಮ್ಮನ್ನ ಪದೇ ಪದೇ ಹರ್ಟ್ ಮಾಡ್ತಿರುವಂಥದ್ದು ಸಹ ನನಗಿಲ್ಲಿ ಚಾನಲ್ ಆಗ್ತಾ ಇದೆ. ಎಸ್ ಅಂದರೆ ಎಸ್ ಅಂತ ನೀವು ಮೆನ್ಷನ್ ಮಾಡಬಹುದು. ಈ ವ್ಯಕ್ತಿಗೆ ಇತ್ತೀಚೆಗೆ ಮೇ ಬಿ ಇವರೇನೋ ಒಂದು ಟ್ಯಾಬ್ಲೆಟ್ ತಗೋತಾ ಇದ್ದಾರೆ, ಹೆಲ್ತ್ ಇಶ್ಯೂ ಇದೆ, ಅಥವಾ ವೆಯ್ಟ್ ಲಾಸ್ಗೆ ಅಂತ ಯಾವುದಾದ್ರು ಪ್ರೋಟೀನ್ ಡ್ರಿಂಕ್ಸ್ ತಗೋತಾ ಇರಬಹುದು. ಯಾಕಂದರೆ ಈ ವ್ಯಕ್ತಿ ಅಂತ ಹೇಳುವಾಗೆಲ್ಲ ನನಗೆ ಅವರ ಟೇಬಲ್ ಮೇಲೆ ಅಥವಾ ಅವ್ರ ಜೋಬಲ್ಲಿ ಟ್ಯಾಬ್ಲೆಟ್ಸ್ ಸೌಂಡ್ ಅಥವಾ ಸ್ಮೆಲ್ ಥರ ನನಗೆ ಫೀಲ್ ಆಗ್ತಿರುವಂಥದ್ದು. ಮೇ ಬಿ ಅವ್ರು ತಗೋತಾ ಇರ್ಬೋದು. ಒಂದು ಆರೋಗ್ಯ ಸಮಸ್ಯೆಯಿಂದ ತಗೋತಿರ್ಬೋದು, ಅಥವಾ ವೆಯ್ಟ್ ಲಾಸ್ಗೋಸ್ಕರ ಯಾವುದಾದ್ರೂ ಶೇಕ್ಸ್, ಡ್ರಿಂಕ್ಸ್ ಅಥವಾ ಪೌಡರ್ ಈ ಥರ ಏನಾದ್ರು ತಗೋತಾ ಇರ್ಬೋದು. ನಿಮಗೂ ಅವ್ರು ಸಜೆಸ್ಟ್ ಮಾಡಿರಬಹುದು ಅಂತ ಅನಿಸ್ತಾ ಇದೆ. ಈ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆ ಇರೋದರ ಜೊತೆಗೇನೆ ತುಂಬ ಜನದ ಜೊತೆಗೆ ಇವರು ಜಗಳ ಮಾಡ್ಕೊಂಡಿರುವಂಥದ್ದಿದೆ. ಅದರಲ್ಲಿ ನೀವು ಒಬ್ಬರು. ಈ ವ್ಯಕ್ತಿ ಏನು ಹೇಳ್ತಾರೆ ಅಂದರೆ, ನನ್ನ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ, ನನ್ನ ಸಿಚುವೇಶನ್ನ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ, ಬದಲಿಗೆ ಎಲ್ಲರೂ ನನಗೆ ಕ್ವಶನ್ ಮಾಡ್ತಿದ್ದಾರೆ ಅಂತ. ನೀವು ಮುಂಚೆಯಿಂದನೂ ಅಷ್ಟೇ, ನೀವು ನನ್ನ ಹತ್ರ ಎಲ್ಲ ಹೇಳ್ಕೋತಾ ಇದ್ರಿ, ನನ್ನ ಹತ್ರ ಎಲ್ಲ ಕೇಳ್ತಾ ಇದ್ರಿ. ಆದರೆ ಈಗ ನಾನಾಗ ನಾನು ಹೇ ಕೇಳೋವರೆಗೂ ನೀವು ನನ್ನ ಹತ್ರ ಯಾಕೇನು ಹೇಳ್ಕೋತಾ ಇಲ್ಲ ಅನ್ನುವಂಥದ್ದು ನಿಮ್ಮ ಒಂದು ವಾದ. ನಿಮ್ಮ ಪರ್ಸನ್ ಒಂಥರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಓಡಾಡೋದು ಅಂತಾರಲ್ಲ, ಆ ರೀತಿ ಬಿಹೇವ್ ಮಾಡ್ತಿದ್ದಾರೆ. ಅಂದರೆ ಗೆಸ್ಸಿಂಗಲ್ಲಿ ಈ ಥರ ಅನ್ಕೊಂಡಿದ್ದಾರೆ, ಈ ಥರ ಹೇಳಿದ್ದಾರೆ, ಈ ಥರ ಮಾಡ್ಕೊಂಡಿದ್ದಾರೆ, ಅಂದರೆ ಬೇರೆಯವ್ರ ಹತ್ರ ಹೇಳಿದ್ದಾರೆ, ಅಥವಾ ಅವರು ನನ್ಗೆ ಕಾಲ್ ಮಾಡಿಲ್ಲ, ಈ ಥರ ಸಮ್ ಗೆಸ್ಸಿಂಗಲ್ಲಿ ಈ ಒಂದು ವ್ಯಕ್ತಿ ಮಾತಾಡ್ತಾ ಇದ್ದಾರೆ. ಕ್ಲಾರಿಟಿ ಇಲ್ಲ. ನೀವು ಕ್ಲಾರಿಟಿ ಕೇಳಿದಾಗೆಲ್ಲನೂ ಇದು ಜಗಳ ಆಗುವಂಥದ್ದು, ಮನಸ್ತಾಪ ಆಗುವಂಥದ್ದು ಆಗುತ್ತೆ. ಆ್ಯಂಡ್ ನಾನು ಲವ್ ಅಟ್ರಾಕ್ಷನ್ ಕ್ಲಾಸ್ ಸಹ ಇದೆ next twenty fifth or twenty sixth. ನಿಮ್ಗೇನಾದರೂ join ಆಗೋ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ. ಹೇಗೆ ನಿಮ್ಮ ಪರ್ಸನ್ನ ಅಟ್ರಾಕ್ಟ್ ಮಾಡುವಂಥದ್ದು ಅಥವಾ ಹೇಗೆ ನಿಮ್ಮ ಲವ್ನ ಕರೆಕ್ಟ್ ಮಾಡೋದು ಅನ್ನುವಂಥದ್ದನ್ನು ಸಹ ನೀವು ಆ ಕ್ಲಾಸಲ್ಲಿ ಕಲ್ತ್ಕೋತೀರಾ. ಫೀಸ್ ವೆರಿ ಲೆಸ್ ಇರುತ್ತೆ. ಮುಂದಿನ ದಿನಗಳಲ್ಲಿ ಆ ಟಾಪಿಕಲ್ಲಿ ನಾವು ಕ್ಲಾಸಸ್ ತಗೋತೀವೋ ಇಲ್ವೋ ಗೊತ್ತಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅಟೆಂಡ್ ಆಗಿ to solve your love problems ಅಂತ ಹೇಳ್ತೀನಿ. ಇಲ್ಲಿ ನಿಮ್ಮ ಪರ್ಸನ್ ಹೆಸರು ಕೆ ಇಂದ ಅಥವಾ ಎಲ್ ಇಂದ, ಎಸ್ ಇಂದ, ಪಿ ಇಂದ, ಆರ್ ಇಂದ, ಎ, ಹೆಚ್, ಆಮೇಲೆ ಸಿ, ಈ ಲೆಟರ್ಸ್ ಇಂದ ಬರ್ತಿರಬಹುದು. ಧನಸ್ಸು ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಸಿಂಹ ರಾಶಿಯವರಾಗಿರಬಹುದು ನಿಮ್ಮ ಪರ್ಸನ್, ಅಥವಾ ನಿಮ್ಮ ರಾಶಿಯಲ್ಲಿ ಈ ರಾಶಿ ಬರ್ತಿರಬಹುದು. ಇಲ್ಲಿ ನನಗೆ ಬಾಂಬ್ ಬಾಂಬ್ ಅಂದರೆ ಜಂಡು ಬಾಮ್ ಆ ಥರ, ಅಥವಾ ವಿಕ್ಸ್ ಈ ಥರದ ಒಂದು ಡಬ್ಬಿ ಅಥವಾ ಇದನ್ನು ಸಹ ಇಲ್ಲಿ ಚಾನಲ್ ಆಗಿರುವಂಥದ್ದು. ಮೇ ಬಿ ನೀವು ಅದನ್ನು ಬ್ಯಾಗಲ್ಲಿ ಯಾವಾಗೂ ಇಟ್ಕೋತೀರಾ ಅಥವಾ ಅವರು ಅದನ್ನು ನೈಟ್ ಟೈಮಲ್ಲಿ ಯೂಸ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. Because health issues ಜೊತೆಗೇನೆ ಮೆಂಟಲ್ ಸ್ಟ್ರೆಸ್ ಅಂದರೆ ತಲೆನೋವು ಬರುವಂಥದ್ದು ಅಥವಾ ಮೈಗ್ರೇನು, ಒಂದು ಸೈಡ್ ತಲೆನೋವು ಬರುವಂಥದ್ದು ಅಥವಾ ಕೋಲ್ಡ್, ಕಾಫ್ ಈ ಥರ. ಇದು ಯಾಕೆ ಆಗ್ತಿದೆ ಅಂದರೆ ಓವರ್ ಸ್ಟ್ರೆಸ್ಸಿಂದ. ಅವ್ರು ಹೇಳ್ತಾ ಇದ್ದಾರೆ ನನ್ನ ಆರೋಗ್ಯ ಸರಿ ಇಲ್ಲ, ಅಥವಾ ನನಗೆ ಈ ಟೈಮಲ್ಲಿ ಮಾತಾಡೋಕ್ಕಾಗಲ್ಲ, ನನಗೆ ಕೋಲ್ಡ್ ಆಗಿದೆ, ಕಾಫ್ ಆಗಿದೆ, ಅಥವಾ ನೀವು ಮೇ ಬಿ ಡೈಲಿ ಒಂದು ವಿಕ್ಸ್ನ ಅಪ್ಲೈ ಮಾಡೋದು ಅಥವಾ ಜ ಬಾಂಬ್ ಅಂತಾರಲ್ಲ, ಜಂಡು ಬಾಂಬ್, ಆ ಥರ ಆ ಥರದ್ದು ಏನೋ ಒಂದನ್ನು ಯೂಸ್ ಮಾಡ್ತೀರಾ. ಮೇ ಬಿ ನಿಮಗೆ ಮೈಗ್ರೇನ್ ಅಥವಾ ತಲೆನೋವು ಇರೋದ್ರಿಂದ. ಇದು ಯಾಕೆ ಅಂದರೆ ಮಾತಾಡುವಾಗ ಈ ಈ ವಿಷಯನ ನೀವಿಬ್ಬರು ಡಿಸ್ಕಸ್ ಮಾಡಿದ್ದೀರಾ, ಅಂದರೆ ಇದು ಯೂಸ್ ಮಾಡ್ಬೋದು ಅಥವಾ ನೀನು ಇದನ್ನು ಈ ಥರದ್ದು ಏನೋ ಒಂದು ವಿಷಯನ ಡಿಸ್ಕಸ್ ಮಾಡಿದ್ದೀರಾ. ಅದಕ್ಕೆ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಅಗೇನ್ ಮ್ಯಾಂಗೋ ಮ್ಯಾಂಗೋ ಶೇಕ್ ಅಥವಾ ಮ್ಯಾಂಗೋ ಜ್ಯೂಸ್ ರೀಸೆಂಟಾಗಿ ನೀವು ಕುಡ್ದಿರಬಹುದು ಅಥವಾ ಅವರು ಕುಡ್ದಿರಬಹುದು. ಈ ವಿಷಯದಲ್ಲೂ ಚರ್ಚೆ ಆಗಿರುವಂಥದ್ದಿದೆ. ಮತ್ತೆ ನಿಮ್ಮ ಪರ್ಸನ್ ಇಲ್ಲಿ ಪದೇ ಪದೇ ನಿಮ್ಮ ಹತ್ರ ಹೆಲ್ಪ್ ಕೇಳೋದ್ರ ಜೊತೆಗೆ ನನ್ನ ಡಿಸ್ಟರ್ಬ್ ಮಾಡಬೇಡ ಅಂತಾರೆ. ನಿಮ್ಗನ್ಸುತ್ತೆ ಹೆಲ್ಪ್ ಬೇಕಾದಾಗ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ, ಮತ್ತೆ ನಾನು ಫೋನ್ ಮಾಡಿದಾಗ ನನ್ನ ಫೋನ್ನ ಬ್ಲಾಕ್ ಮಾಡ್ತಿದ್ದೀರಾ, ಇದು ಯಾಕೆ ಅಂತ. ನಿಮ್ಮ ಪರ್ಸನ್ ಹೇಳುವಂಥದ್ದು, ಇಲ್ಲ ನಾನು ಮತ್ತು ನಿನ್ನ ಸಂಬಂಧ ಅಥವಾ ನಿಮ್ಮ ಈ ಫ್ರೆಂಡ್ಶಿಪ್ಪು what ever ಈ ಕನೆಕ್ಷನ್ನು ಇದನ್ನ ನಾನು ಸೀಕ್ರೆಟ್ ಆಗಿಟ್ಟಿದ್ದೀನಿ, ಇದು ಬೇರೆಯವ್ರಿಗೆ ನಮ್ಮಿಬ್ಬರ ಬಗ್ಗೆ ಗೊತ್ತಾದ್ರೆ, ಆಫೀಸ್ ಅಥವಾ ಮನೆ ಅಥವಾ ಬೇರೆಯವ್ರಿಗೆ ನಮ್ಮಿಬ್ಬರ ಬಗ್ಗೆ ಗೊತ್ತಾದ್ರೆ ಅವ್ರು ಎಲ್ಲಿ ನಮ್ಮಿಬ್ಬರನ್ನ ದೂರ ಮಾಡ್ತಾರೆ ಅಂತ ನನಗೆ ಭಯ. ನಿನ್ನ ಹೆಸರನ್ನ ನಾನು ಸೇವ್ ಮಾಡ್ಕೊಂಡಿಲ್ಲ, ಅಥವಾ ನಿನ್ನ ನಂಬರ್ನ ಬೇರೆ ಹೆಸರಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ, ಅಥವಾ ನಿನ್ನ ಬಗ್ಗೆ ಅವ್ರಿಗೇನಾದ್ರೂ ಗೊತ್ತಾದ್ರೆ ನನ್ನಿಂದ ನಿನ್ನನ್ನು ದೂರ ಮಾಡ್ತಾರೆ, ಅಥವಾ ನನ್ನ ಬಗ್ಗೆ ನಿನ್ಗೇನಾದ್ರೂ ನೆಗೆಟಿವ್ ಹೇಳ್ಕೊಡ್ತಾರೆ ಅನ್ನೋದಕ್ಕೆ ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತಲೂ ಡಿಸ್ಕಸ್ ಮಾಡಿದ್ದಾರೆ. ಇದು ಒಂದ್ಸತಿ ನಿಮಗೆ ಎಲ್ಲೋ ಸಮಾಧಾನ ಕೊಡ್ತಾ ಇಲ್ಲ ಈ ವಿಷಯ, ನಿಮ್ಮನ್ನ ಎಲ್ಲ ಕಡೆನೂ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಜೊತೆಗೆ ಇಲ್ಲಿ ತಮ್ಮ ತಂಗಿ ಅಥವಾ ಯಾರೋ ರಿಯಲ್ ಸಾರಿ ರಿಯಲ್ ಅಂದ್ರೆ ಕಸಿನ್ಸ್ ಅಲ್ಲ, ರಿಯಲ್ ಬ್ರದರ್ ಸಿಸ್ಟರ್ಸು ನಿಮ್ಮ ಜೊತೆಗಿದ್ದಾರೆ ಅಂತ ಅನ್ಸುತ್ತೆ, ಅಥವಾ ನೀವು ವಾಸ ಮಾಡುವಂಥ ಮನೇಲಿ ಬಂದಿದ್ದಾರೆ, ಅಥವಾ ಅವ್ರಿರೋ ಕಡೆಗೆ ನೀವಿದ್ದೀರಾ ಅನ್ಸುತ್ತೆ. ಯಾವುದೋ ಒಂದು ಕಡೆ ನಿಮ್ಮ ಬ್ರದರ್ ಸಿಸ್ಟರ್ಗೆ ನಿಮ್ಮ ಪ್ರೀತಿಯ ವಿಷಯ ಗೊತ್ತಾಗಿರೋದು, ಒಂದು ಕಡೆಯಿಂದ ಅವರು ಎಲ್ಲೋ ನಿಮ್ಗೆ ಅಡ್ವೈಸ್ ಸಹ ಮಾಡ್ತಾ ಇದ್ದಾರೆ, ಈ ಪ್ರೀತಿ ಕರೆಕ್ಟಾ ಇಲ್ವಾ ವಿಚಾರ ಮಾಡು, ನೀನು ಇದನ್ನು ಕಂಟಿನ್ಯೂ ಮಾಡಬೇಕಾ, ಈ ರೀತಿಯ ಅಡ್ವೈಸಸ್ ಸಹ ಅವರು ಹೇಳ್ತಾ ಇದ್ದಾರೆ ಈ ಪ್ರೀತಿಯಲ್ಲಿ. ಸೊ ಇದು person real true deep felling's, ಹಾಗೇನೆ ನಿಮ್ಮ ಎನರ್ಜೀಸನ್ನು ಇತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಶನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆಗೆ ನಿಮ್ಮ ಜೊತೆಗೆ ಜಾಯಿನ್ ಆಗ್ತೀನಿ. Till then take care, bye.